ಸೈಬರ್ ಕ್ರೈಮ್ಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ದೂರು. ನಟಿ ರಮ್ಯಾ ಕೇಸಿನಂತೆ ತನಿಖೆ ಕೈಗೊಂಡ ಪೊಲೀಸರು. ಹದಿನೈದು ಇನ್ಸ್ಟಾ ಖಾತೆ ಮಾಹಿತಿ ಕೇಳಿ ಮೇಟಾಗೆ ಪತ್ರ. ನಾಡಿನಾದ್ಯಂತ ತುಳು ಷಷ್ಠಿ ಆಚರಣೆ. ಶ್ರೀ ಕ್ಷೇತ್ರ ಘಾಟಿಯಲ್ಲಿ ಕಳೆಗಟ್ಟಿದ ಸಂಭ್ರಮ. ಸುಬ್ರಹ್ಮಣ್ಯ ಸ್ವಾಮಿ ದರ್ಶನಕ್ಕೆ ಹರಿದು ಬಂದ ಭಕ್ತ ಸಾಗರ. ರಾಜ್ಯದೆಲ್ಲೆಡೆ ಕ್ರಿಸ್ಮಸ್ ಹಬ್ಬದ ಸಂಭ್ರಮ. ಬೆಂಗಳೂರಿನ ಚರ್ಚ್ಗಳಲ್ಲಿ ಅದ್ದೂರಿ ಕ್ರಿಸ್ಮಸ್. ಉಡುಗೊರೆ ಜೊತೆ ಶುಭಾಶಯ ಹೇಳಿ ಕ್ರೈಸ್ತರ ಸಡಗರ. ಕ್ರಿಸ್ಮಸ್ ದಿನವೇ ಸಿನಿ ರಸಿಕರಿಗೆ ಡಬಲ್ ಧಮಾಕ. ಬೆಳ್ಳಿ ಪರದೆ ಮೇಲೆ ಫಾರ್ಟಿ ಫೈವ್ ಜೊತೆ ಅಬ್ಬರಿಸಿದ ಮಾರ್ಕ್. ಅರ್ಜುನ್ ಜನ್ಯ ಡೈರೆಕ್ಷನ್ಗೆ ಕಿಚ್ಚ ನಟನೆಗೆ ಬಹುಪರಾಕ್.